ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ನಾವು ಬದುಕುವ ರೀತಿಯಿಂದ ನಮಗೆ ತೃಪ್ತಿಯಾದರೆ ಸಾಕು, ಇನ್ನೊಬ್ಬರನ್ನು ಮೆಚ್ಚಿಸುವ ಅಗತ್ಯವಿಲ್ಲ. ಯಾವ ಕೆಲಸದಿಂದ ಜೀವನ ಸಾಗುತ್ತಿದೆಯೋ ಆ ಕೆಲಸದ ಬಗ್ಗೆ ಪ್ರೀತಿ ಗೌರವ ಇರಬೇಕು. ಆಗ ಬದುಕು ಸರಳ ಮತ್ತು ಸಾರ್ಥಕವೆನಿಸುತ್ತದೆ. ಬಾಳಿನ ಸಾರ್ಥಕತೆ ಇರುವುದು ಸ್ವಾರ್ಥದ ಬದುಕಿನಲ್ಲಿ ಅಲ್ಲ, ನಿಸ್ವಾರ್ಥದ ಭಾವದಲ್ಲಿ, ತ್ಯಾಗ ಮನೋಭಾವದಲ್ಲಿ. ಹಕ್ಕಿಲ್ಲದಿದ್ದರೂ ಪಡೆದುಕೊಳ್ಳುವ ಮನಸ್ಸಾದರೆ ಅಲ್ಲೊಂದು ಮಹಾಭಾರತ ಪ್ರಾರಂಭವಾಗುತ್ತದೆ. ಹಕ್ಕಿದ್ದರೂ ಅದನ್ನು ತ್ಯಾಗ ಮಾಡುವ ಮನಸ್ಸಾದರೆ ಅಲ್ಲೊಂದು ರಾಮಾಯಣ ಪ್ರಾರಂಭವಾಗುತ್ತದೆ. ಎಲ್ಲರೊಂದಿಗೂ ಬೆರೆಸಿ, ಎಲ್ಲವನ್ನೂ ಕಲಿಸಿ, ಕೊನೆಗೆ ಎಲ್ಲರಿಂದ ದೂರ ಇರಿಸುವುದೇ ಜೀವನ. ವಿದ್ಯೆಯನ್ನು ಸೋಲಿಸುವ ಅಸ್ತ್ರ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಹೆತ್ತವರ ಆಶೀರ್ವಾದ ಮೀರಿದ ಶಕ್ತಿ ಸೃಷ್ಟಿಯಲ್ಲಿ ಇಲ್ಲವೇ ಇಲ್ಲ. ವಿದ್ಯೆಯನ್ನು ಕಲಿತು ನೋಡು, ಹೆತ್ತವರಿಗೆ ತಲೆಬಾಗಿ ನೋಡು, ಇವೆರಡು ಜೀವನದ ಪಾಠ. ತಿಳಿದು ಜೀವಿಸಿ. ಸಮಯವಿದ್ದಾಗ ಏನೂ ಅರ್ಥವಾಗುವುದಿಲ್ಲ, ಎಲ್ಲ ಅರ್ಥವಾದಾಗ ಸಮಯ ಇರುವುದಿಲ್ಲ. ಇದೇ ತಾನೇ ಜೀವನದ ಸತ್ಯ. ಅತಿಯಾಗಿ ಮಾತನಾಡಿದರೆ ವಿವಾದ, ಅನಾವಶ್ಯಕವಾಗಿ ಮಾತನಾಡಿದರೆ ಅವಮಾನ, ಅವಶ್ಯಕತೆ ಇದ್ದಷ್ಟೇ ಮಾತನಾಡಿದರೆ ಗೌರವ. ಹಾಗಾಗಿ ಅವಶ್ಯಕತೆ ಇದ್ದಷ್ಟೇ ಮಾತನಾಡಿ. ಒಳ್ಳೆಯ ಯೋಚನೆಗಳು ಒಳ್ಳೆಯ ಫಲಿತಾಂಶಗಳನ್ನು ಕೊಡುತ್ತವೆ. ಹಾಗಾಗಿ ಎಂತಹ ಪರಿಸ್ಥಿತಿಯಲ್ಲಿದ್ದರೂ ಒಳ್ಳೆಯದನ್ನೇ ಯೋಚಿಸಿ. ಅಭಿಪ್ರಾಯಗಳ ಮೂಲಕ ಯಾರನ್ನು ಬದಲಿಸಲು ಸಾಧ್ಯವಿಲ್ಲ. ಸ್ವಂತ ಅನುಭವವಾದಾಗ ಮಾತ್ರ ಮನುಷ್ಯ ಬದಲಾಗುತ್ತಾನೆ. ಸಾಧಕರೊಂದಿಗೆ ತಿರುಗಿದರೆ ಸಾಧನೆಯ ಹಾದಿ ಕಾಣುತ್ತದೆ. ಸಮಯ ಸಾಧಕರೊಂದಿಗೆ ತಿರುಗಿದರೆ ನಮ್ಮ ಹಾದಿಯೇ ಕಾಣದಂತಾಗುತ್ತದೆ. ಸಾಧಕರ ಸಹವಾಸವೋ ಇಲ್ಲ ಸಮಯ ಸಾಧಕರ ಸಹವಾಸವೋ, ಆಯ್ಕೆ ನಿಮಗೆ ಬಿಟ್ಟಿದ್ದು. ಬದುಕಿನಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೂ ಸಂತೋಷ ಪಡುವುದನ್ನು ಕಲಿಯಿರಿ. ಏಕೆಂದರೆ ಸಣ್ಣ ವಿಚಾರ ನಾಳೆ ನಿಮ್ಮ ಬದುಕನ್ನು ಬದಲಾಯಿಸಬಹುದು. ಇರುವುದೊಂದೇ ಜೀವನ, ಸಿಗುವುದು ಕೆಲವೇ ದಿನ. ತಿಳಿಯದೆ ಕಳೆದ ಬಾಲ್ಯ, ಗೊತ್ತಿಲ್ಲದೆ ಜಾರುವ ಹರೆಯ, ಕರೆಯದೆ ಬರುವ ಮುಪ್ಪು, ಎಲ್ಲವನ್ನು ಅನುಭವಿಸುತ್ತಾ ಬಾಳುವುದೇ ಜೀವನ. ದಾರಿ ಸರಿಯಿಲ್ಲ ಅಂತ ನಿಂತರೆ ನಡೆಯೋಕ್ಕಾಗಲ್ಲ. ಮನಸ್ಸು ಸರಿಯಿಲ್ಲ ಅಂತ ಅಂದ್ಕೊಂಡ್ರೆ ಜೀವನ ನಡೆಯೋಲ್ಲ. ಕಷ್ಟ ಬಂತು ಅಂತ ಕುಂತ್ರೆ ಎದ್ದು ನಿಲ್ಲೋಕೂ ಆಗಲ್ಲ. ಏನೇ ಆದರೂ ನಾನು ಹೆದರೋದಿಲ್ಲ, ನಿಲ್ಲೋದಿಲ್ಲ ಅಂತ ಮುನ್ನುಗ್ಗುವುದೇ ಜೀವನ. ಭರವಸೆ ಎಂಬುದು ಬದುಕಿನ ಜೀವಜಲ, ಅದನ್ನು ಎಂದಿಗೂ ಬತ್ತಲು ಬಿಡಬಾರದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.